ಮಾಶಾಳ ಗ್ರಾಮದೊಳಗ ಏನ್ ಕಳೆದ ಒಂದು ವರ್ಷ ಎರಡು ವರ್ಷ ಹಿಂದ ಅಲ್ಲೇನು ಒಂದು ಸಣ್ಣ ಡಿಸ್ಪ್ಯೂಟ್ ನಡೆದದ ಸ್ವಾತಂತ್ರ್ಯ ಹೋರಾಟಗಾರ ಹೋರಾಟಗಾರ ರಾಯಣ್ಣನ ಬಗ್ಗೆ, ಸಂಗೊಳ್ಳಿ ರಾಯಣ್ಣನ ಪ್ರತಿಮೆ ಕುರಿತು ಊರ್ ಜನಗಳಲ್ಲಿ ಊರ್ ಜನಗಳಂತಲ್ಲ ಒಬ್ಬರಿಬ್ಬರು ಪಂಚಾಯತ್ ಮೆಂಬರ್ಗಳೊಂದು ರಾಜಕೀಯ ತಿಕ್ಕಲಾಟದಿಂದಾಗಿ ಅದು ಡಿಸ್ಪ್ಯೂಟ್ ಅನ್ನು ಕೂಡ ಇಡೀ ಊರಿಗೆ ಸುತ್ತುವಂತ ಪ್ರಯತ್ನ ಮಾಡ್ಲಿಕ್ಕತ್ತದಲ್ಲಿ. ಅದು ಕಳೆದ ವರ್ಷ ಆಗಸ್ಟ್ ತಿಂಗಳೊಳಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಆಗಸ್ಟ್ನೊಳಗೆ ಇಪ್ಪತ್ತೇಳನೇ ತಾರೀಕಿಗೆ ಅಲ್ಲಿ ಪಂಚಾಯತ್ ರೆಸಲ್ಯೂಷನ್ ಪಾಸ್ ಆಗ್ತದೆ. ಎಲ್ಲ ಇಪ್ಪತ್ತೆಂಟು ಪಂಚಾಯತ್ ಮೆಂಬರ್ ಒಳಗೆ ಇಪ್ಪತ್ತಾರು ಪಂಚಾಯತ್ ಮೆಂಬರ್ಗಳು ಕುಂತಿ ಪಿ ಡಿ ಒ ಒಂದು ಬೇರೆ ಬೇರೆ ಎಲ್ಲ ಆಫೀಸರ್ ನೇತೃತ್ವದಲ್ಲಿ ಚರ್ಚೆ ಮಾಡಿ ಒಂದು ಡಿಸಿಷನ್ ಬರ್ತಾರೆ. ಇದು ಸಂಗೊಳ್ಳಿ ರಾಯಣ್ಣ ಮೂರ್ತಿ ಈ ಜಾಗದಾಗ ಇರಬಾರ್ದು, ಬೇರೆ ಕಡೆ ಸ್ಥಳಾಂತರ ಮಾಡ್ಬೇಕು ಅಂತ ಒಂದು ಏಳು ಜನ ಅಡ್ವೈಸ್ ಮಾಡ್ತಾರಲ್ಲಿ. ಎಲ್ಲಿ ಕಳೆದ ವರ್ಷದ ಮೀಟಿಂಗ್ ಅವರು ಆಗಸ್ಟ್ನಾಗ ಈ ಒಂದು ವರ್ಷ ಆದ ಬಂತೀವಿ. ಉಳಿದ ಒಂದು ಹತ್ತೊಂಬತ್ತು ಜನ ಏನ್ ಮಾಡ್ತಾರಲ್ಲ, ಇಲ್ಲ ಇದು ಬೇಡ, ಈ ಈ ತರ ಬೇಡ, ತಾಲೂಕು ಅಡ್ಮಿನಿಸ್ಟ್ರೇಷನ್ ತಾಲೂಕು ಆಡಳಿತ ವರ್ಗ ಯಾವ ತರ ಡಿಸಿಷನ್ ತಗೋತಾರೆ ಕಾನೂನುಬದ್ಧವಾಗಿ ಅದಕ್ಕೆಲ್ಲರೂ ಬದ್ಧರಾಗಿರೋಣ ಅಂತ ಹೇಳ್ತಾರೆ. ಈಗ ಅದು ಒಂದು ವರ್ಷದಿಂದ ಪೆಂಡಿಂಗ್ ಇದ್ದದಲ್ಲ, ಒಂದು ಒಂದು ಪೊಲೀಸ್ ವ್ಯಾನ್ ಇಟ್ಟಿದ್ರಿ, ಸಂಗೊಳ್ಳಿ ರಾಯಣ್ಣ ಸುತ್ತಮುತ್ತ ಬೇರೆ ಕಡೆ ಹಾಕಿದ್ರಿ. ಅದು ಆ ಜಾಗ ಸಂಬಂಧಪಟ್ಟದಂದ್ರೆ ಪಂಚಾಯತ್ ವ್ಯಾಪ್ತಿಗೆ ಸಂಬಂಧಪಟ್ಟದ್ದು, ಗ್ರಾಮ ಠಾಣೆಗೆ ಸಂಬಂಧಪಟ್ಟ ಜಾಗ ಅದು. ಯಾವುದೇ ಪರ್ಟಿಕ್ಯುಲರ್ ವ್ಯಕ್ತಿ ಅಥವಾ ಯಾವುದೇ ಇಂಡಿಪೆಂಡೆಂಟ್ ವ್ಯಕ್ತಿಗಳು ಸಂಬಂಧಪಟ್ಟ ಜಾಗ ಅಲ್ಲ. ಯಾವುದೋ ಒಬ್ಬ ವ್ಯಕ್ತಿಗಳದ್ದು ಜಾಗ ಇದ್ದಿತ್ತು, ಅವ್ರು ಡಿಸ್ಪ್ಯೂಟ್ ಮಾಡ್ಲಿಕ್ಕತ್ತಿದ್ರು, ನಮ್ಮ ಜಾಗ ಅಂತ ಬಂದಿದ್ರು ಅಂದ್ರೆ ನೀವು ಇಲ್ಲ ಅವ್ರು ಸ್ವಲ್ಪ ಡಿಸ್ಪ್ಯೂಟ್ ಅದ, ಅದ್ರ ಬಗ್ಗೆ ಕ್ಲಿಯರ್ ಆಗಲಿ, ಕ್ಲಾರಿಫೈ ಆದ ನಂತರ ನಾವು ಅದ್ರ ಬಗ್ಗೆ ಚರ್ಚೆ ಮಾಡೋಣ, ಡಿಸಿಷನ್ ತೊಗೊಳ್ಳೋಣ ಅಂತ ಅನ್ಬೋದು. ಪಂಚಾಯತಿ ಸಂಬಂಧಪಟ್ಟ ಜಾಗ, ಪಂಚಾಯತಿಗೆ ಸಂಬಂಧಪಟ್ಟ ಜಾಗ ಅಲ್ಲೊಬ್ರು ಯಾರು ಪಂಚಾಯತ್ ಮೆಂಬರ ಇಲ್ಲ, ಅದು ನಮ್ಮ ಗುಡಿ ಅದ, ಅಲ್ಲಿ ಗುಡಿ ಹಿಂದೆ ಅಲ್ಲಿ ಬರಬಾರ್ದು ಅಂತ ಹೇಳ್ತಾರೆ. ಆ ಗುಡಿ ಇದ್ದದ್ದು ಯಾವ ಜಾಗದಾಗ ಅದ? ಇಲ್ಲಿದ್ದು ಮೂಲ ಪ್ರಶ್ನೆ, ಗುಡಿ ಯಾವ ಜಾಗನಾಗ ಅದ? ಪಂಚಾಯತಿ ಗ್ರಾಮ ಠಾಣೆ ವ್ಯಾಪ್ತಿಯಲ್ಲಿ ಗುಡಿ ಕಟ್ಟೋದು. ಗುಡಿ ಪೂರ್ವ ದಿಕ್ಕಿಗಿದ್ರ ಅದು ಗುಡಿ ಹಿಂದಿನ ಜಾಗ, ರೋಡ್ ರೋಡ್ ಸೈಡಿಗೆ ಗುಡಿ ಹಿಂದಿನ ಓಪನ್ ಜಾಗ ಅದಲ್ಲಿ, ಅಲ್ಲಿ ಓಪನ್ ಜಾಗ ಅದು ಅದು ಆ ಜಾಗ ಕೂಡ ಪಂಚಾಯತ್ ವ್ಯಾಪ್ತಿಗೆ ಸಂಬಂಧಪಟ್ಟದ್ದು, ಗ್ರಾಮ ಪಂಚಾಯತ್ ಸಂಬಂಧಪಟ್ಟ ಜಾಗ. ಮತ್ತು ಗ್ರಾಮ ಪಂಚಾಯತ್ ಸಂಬಂಧಪಟ್ಟ ಜಾಗದಾಗ ಅಲ್ಲಿಂದ ಏನಪ್ಪ ಅಂದ್ರೆ ಸಂಗೊಳ್ಳಿ ರಾಯಣ್ಣ ಮೂರ್ತಿ ಕುಂದ್ರಿಸೋದಲ್ಲಿ, ಸಂಗೊಳ್ಳಿ ರಾಯಣ್ಣ ಮೂರ್ತಿ ಕುಂದ್ರಿಸಕ್ಕೆ ಎಲ್ಲಿ ಸಂಗೊಳ್ಳಿ ಅಷ್ಟು ವಿರೋಧ ಆಗ್ಬೇಕಂತಂದ್ರ ನಮಗೆ ಬಹಳ ದೊಡ್ಡ ಪ್ರಮಾಣದಾಗ ಆಶ್ಚರ್ಯ ಆಗ್ತದೆ. ಯಾರು ಯಾರಿಗೂ ಸನ್ಮಾನ ಮಾಡ್ತೀವಿ ನೀವು? ಸ್ವಾತಂತ್ರ್ಯ ಸಂಘ ಕಿತ್ತೂರು ರಾಣಿ ಚೆನ್ನಮ್ಮ ಜೊತೆಗೆ ಬ್ರಿಟಿಷರ ಪಾಲಿಗೆ ಸಿಂಹ ಸ್ವಪ್ನ ಆಗಿರುವಂಥ ವ್ಯಕ್ತಿ, ತನ್ನ ಕಿತ್ತೂರು ರಾಜ್ಯ ಉಳಿಸೋದಕ್ಕೆ ಸಲುವಾಗಿ ನೇಣಿಗೆ ಅಂತ ಏರುವಂಥ ವ್ಯಕ್ತಿ, ಹಾ, ಈಗ ಬ್ರಿಟಿಷರು ಕಬ್ಜಾ ಮಾಡ್ಕೊಂಡು ಕಿತ್ತೂರು ವಶಪಡಿಸ್ಕೊಂತ ಹಗಲು ರಾತ್ರಿ ಹೋರಾಟ ಮಾಡೋಂಥ ವ್ಯಕ್ತಿ ಮತ್ತು ಅಂಥ ಇದ್ರೊಳಗೆ ನೀವು ಅಂಥ ಆ ಮಹಾನ್ ಹೋರಾಟಗಾರ ಸ್ವಾತಂತ್ರ್ಯ ಪ್ರೇಮಿಗೆ ಕೂಡ ನೀವು ವಿರೋಧ ಮಾಡ್ತೀವಿ. ವಿರೋಧ ವಿರೋಧ ಮಾಡೋ ಮನಸ್ಥಿತಿಗಳು ಇದ್ದದ್ದು ಕೂಡ ನಮ್ಗೆ ಏನು ಬೇಜಾರು ಅನಿಸ್ತದ, ಸರಿ ಅನ್ಸಲ್ಲ. ಅದ್ರೊಳಗೆ ಯಾರ ಬಗ್ಗೆ ನೀವು ಯಾರ ಬಗ್ಗೆ ನೀವು ವಿರೋಧ ಮಾಡಬೇಕು, ಯಾರಿಗೆ ಅಪೋಸ್ ಮಾಡ್ಬೇಕು, ನೀವು ಯಾ ಇದು ಅವ್ರಿಗೆ ಹೊಗಳಬೇಕು ಅನ್ನೋದು ಕೂಡ ಇಲ್ಲಂತ ಕಾಮನ್ ಸೆನ್ಸ್ ಇರೋದಕ್ಕೆ ಇದು ನೋಡಿ ಭಾಳ ವಿಚಿತ್ರ ಅನಿಸ್ತದೆ. ಎಂಥ ಪರಿಸ್ಥಿತಿ ಒಳಗೆ ನಾವು ಬದುಕಲ್ಕತ್ತೀವಿ ಅಂತೇಳಿ. ಆ ಗುಡಿಗೆ ಅದಕ್ಕೆ ಯಾವುದೂ ಸಂಬಂಧ ಇಲ್ಲ. ಗುಡಿ ಪೋರ್ಷನ್ ಮುಂದಿನ ಭಾಗದ ಇರ್ತದೆ. ಗುಡಿ ಮುಂದಿನ ಭಾಗದ ಗುಡಿ ಹಿಡ್ಕೊಂಡು ಮುಂದಿನ ಭಾಗದಾಗ ಬೇಕಾದ್ರೆ ಮಾಡ್ತಾರೆ. ಊರ್ ಜನಗಳು ಯಾರ್ದೇ ಎತ್ತರಾಜಿಲ್ಲ ಅದಕ್ಕೆ. ಗುಡಿ ಹಿಂದಿನ ಸೈಡ್ ರೋಡ್ಗಳು ಬಂದಿರ್ತದೆ. ಮಾ ನಾಳೆಗೆ ರೋಡ್ ಬಂತು, ರೋಡ್ ಹೋದ್ರು ಹೋಗ್ತದ, ಏನು ತೊಂದರೆ ಇಲ್ಲ ಅದ್ರಾಗ. ಅದು ಬಿಟ್ಟು ನೀವು ಈ ಕಡೆ ಇಲ್ಲೂ ಬೇಡ ಇಲ್ಲೂ ಬೇಡ, ಒಂದು ಸ್ವಲ್ಪ ಈ ಸೈಡ್ ಸರ್ಸ್ಕೋರಿ, ಒಂದು ಫೀಟ್ ಈ ಕಡೆ ಸರ್ಸ್ಕೋರಿ. ಇದು ಫಾಸಿಸಮ್ ಏನು ಮಾಡ್ಕತ್ತಾರೆ ಮೇಲ್ಜಾತಿ ಜನಾಂಗದವರು. ಇದು ಕುರುಬ ಕಮ್ಯುನಿಟಿ ಮ್ಯಾಗ ದಬ್ಬಾಳಿಕೆ, ಇದು ಸಹಿಸಲು ಅಸಾಧ್ಯ. ಸಂಗೊಳ್ಳಿ ರಾಯಣ್ಣಗೆ ಅದಕ್ಕೆ ವಿರೋಧ ಮಾಡ್ತೀರಿವಲ್ಲ, ಸಂಗೊಳ್ಳಿ ರಾಯಣ್ಣ ಕುರುಬಂತ ವಿರೋಧ ಮಾಡ್ತೀರಿ ನೀವು, ಅದೇ ಕಾರಣಕ್ಕೆ ವಿರೋಧ ಮಾಡ್ತಿರಲ್ಲ. ಗುಲ್ಬರ್ಗ ಜಿಲ್ಲೆ ಒಳಗೆ ಏನಾಗ್ಲಿಕ್ಕತ್ತದ ಅಲ್ಲಿ ಶಾಸಕರ ಗಮನಕ್ಕೆ ಇಲ್ಲದು. ಏನ್ ಮಾಡ್ಕತ್ತೀರಿ ಎಮ್ ಎಲ್ ಎ? Afzalpur M L ಏನ್ ಮಾಡ್ಕತ್ತೀರಿ ನೀವು? ಹಾ, ಇನ್ಚಾರ್ಜ್ ಮಿನಿಸ್ಟರ್ ಇಲ್ಲಿ ಇನ್ಚಾರ್ಜ್ ಮಿನಿಸ್ಟರ್ ಒಬ್ಬ ದಲಿತ ಇದ್ರಿ, ಏನ್ ಮಾಡ್ಕತ್ತೀರಿ ಇನ್ಚಾರ್ಜ್ ಮಿನಿಸ್ಟರ್ ಪ್ರಿಯಾಂಕ್ ಖರ್ಗೆ ಅವರು? ಇಲ್ಲಿ ಸೋಷಿಯಲ್ ಸಮುದಾಯ ಸೇಫ್ ಇದ್ದಾರೆ ನಿಮ್ಮ ನಿಮ್ಮ ಇದ್ರೊಳಗ ಕುರುಬ ಕಮ್ಯುನಿಟಿ ಸೇಫ್ ಇದ್ದಾರೆ. ಈಗ ಯಾರು ಮಂತ್ರಿ ಯಾರು? ಇದೇ ಈ ರಾಜ್ಯದ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರು. ಯಾಕೆ ಗೊತ್ತಾಗಲ್ಲ ನಿಮ್ಗೆ? ಇಲ್ಲಿ ಒಂದು ವರ್ಷ ಜೀವಂತ ಇಟ್ಟ ಸಮಸ್ಯೆ ಇಲ್ಲ ಅಫಜಲ್ಪುರ ಆಡಳಿತ ವರ್ಗದವರು. ಯಾರು ಇವ ಏನ್ ಮಾಡ್ಕತ್ತಾನ ಇಲ್ಲಿ? ತಾಲೂಕ್ ಪಂಚಾಯತ್ ಇವ ಕಾಮನ್ ಸೆನ್ಸ್ ಬೇಡ ಅವನಿಗೆ. ಎರಡ್ ಸಾವಿರ ಎರಡ್ ಸಾವಿರ ಇಪ್ಪತ್ನಾಲ್ಕರ ಪಂಚಾಯತ್ ರೆಸೊಲ್ಯೂಷನ್ ಪಾಸ್ ಮಾಡಿ ನಿಮ್ಗೆ ಕಳ್ಸಿರ್ತಾರ. ತಾಲೂಕ್ ತಹಸೀಲ್ದಾರ್ ಗೊತ್ತಾಗಲ್ಲ ಇವರಿಗೆ. ರೆಸೊಲ್ಯೂಷನ್ ಪಾಸ್ ಮಾಡಿ ನಿಮ್ಮಲ್ಲಿ ಕಳ್ಸಿರ್ತಾರೆ, ಒಂದು ವರ್ಷ ಜೀವಂತ ಇಡ್ತೀರಿ ನೀವು. ಯಾವ್ದೋ ಗುಡಿ ಗುಂಡಾರಗಳಿಗೆ ನೀವು ಸರ್ಕಾರ ಜಮೀನು ಕೊಡ್ಬೇಕಂದ್ರೆ ವಿದಿನ್ ಮಂತ್ ಆರ್ ಟೂ ಮಂತ್ನಾಗ ಅವ್ರು ಮಂಜೂರು ಮಾಡಿ ಕೊಟ್ಟು ಕಳಿಸ್ತೀರಿ. ಅಲ್ಲಿ ಯಾವುದೇ ಡಿಸ್ಪ್ಯೂಟ್ ಇಲ್ಲ, ಅಲ್ಲಿ ಯಾರಿಗೆ ತೊಂದರೆ ಇಲ್ಲ. ಅಲ್ಲಿ ರೋಡ್ ಸೈಡ್ ಅಂತ ಸಂಗೊಳ್ಳಿ ರಾಯಣ್ಣ ಮೂರ್ತಿ ಕುಂದ್ರು ಸಹ ಅಲ್ಲಿ ಗೊತ್ತಾಗಲ್ಲ ಅವ್ರಿಗೆ ಇನ್ಚಾರ್ಜ್ ಮಿನಿಸ್ಟರ್ಗ, ಎಮ್ ಎಲ್ ಎಗ, ತಾಲೂಕು ಆಡಳಿತ ತಹಸೀಲ್ ತಹಸೀಲ್ದಾರ್ ತಹಸೀಲ್ದಾರ್ ಯುವಗಳಿಗೆ. ಆಳಂದ್ ತಾಲೂಕಿನ ಖಾನಾಪುರ ಅಂತ ಒಂದು ಊರದೊಳಗ ಇದೇ ಕುರುಬ ಕಮ್ಯುನಿಟಿಗೆ ಅಲ್ಲಿನ ಮೇಲ್ಜಾತಿ ಜನಾಂಗದವರು ಸೋಷಿಯಲ್ ಬೈಕಾಟ್ ಹಾಕ್ತಾರೆ. ಏನ್ ಮಾಡಿದ್ರೆ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್? ಮಜಾಕ್ ಮಾಡ್ಕತ್ತೀರಿ ನೀವು ಗರೀಬ ಜನಗಳ ಜೊತೆಗೆ, ಒ ಬಿ ಸಿ ಜನಗಳ ಜೊತೆಗೆ, ಹಿಂದುಳಿದ ವರ್ಗ ಜನಗಳ ಜೊತೆಗೆ ಚೆಲ್ಲಾಟ ಆಡಕತ್ತೀರಿ ಸರ್ಕಾರದವರು. ಗೆಲ್ಲಬೇಕು, ನೀವು ರಾಜಕೀಯ ಬರ್ಬೇಕು, ಮಂತ್ರಿಗಳಾಗಬೇಕು, ಎಮ್ ಎಲ್ ಎ ಆಗ್ಬೇಕು ಅಂದ್ರೆ ಎಲ್ಲ ಕುರುಬ ಕಬ್ಬ ಹೊಲೆ ಮಾದ ಕಂಬಾರ ಕುಂಬಾರ ಸಮಗಾರ ಹೂಗಾರಗಳು ಎಲ್ಲಿ ಬೇಕು ನಿಮ್ಗೆ? ಈಗ ಬಂಧುಗಳು, ಈ ಈ ವಿಷಯ ಬಹಳ ಗಂಭೀರವಾಗಿ ಪರಿಗಣಿಸ್ಬೇಕು ಸಾಮಾಜಿಕ ಹಿತದೃಷ್ಟಿಯಿಂದ. ಯಾವ್ದು ರಾಜಕೀಯ ರಹಿತ ಇದ್ರೊಳಗ ಅದು ಒಂದು ನಾ ಅದು ತಮಗೆ
ಇಲ್ಲ, ಈಗ ಮೊನ್ನೆ ಪೊಲೀಸರು.
ಸರ್ ಒಂದು ವ್ಯಾನದಲ್ಲಿ ಸಾಯ್.
ಅಲ್ಲಿ ಒಂದು ವರ್ಷದಿಂದ ಒಂದು ವರ್ಷದಿಂದ ಒಂದು ಪ್ಯಾ ಒಂದು ವ್ಯಾನ್ ಇಟ್ಟಿದಾರ. ಐದೇನ ಆರು ಜನ ಪೊಲೀಸರು ರೆಗ್ಯುಲರ್ ಅದಾರಂತಲ್ಲಿ. ಆ ಐದು ಆರು ಜನ ಪೊಲೀಸರು ಎಂಬತ್ತು ಸಾವಿರ ಪರ್ ಮಂತ್ ಅಂದ್ರು ಕೂಡ ಎಂಟೈದು ನಲವತ್ತು ನಾಲ್ಕು ಲಕ್ಷ ರೂಪಾಯಿ ಪೊಲೀಸರು ಪರ್ ಮಂತ್ ಖರ್ಚು ಮಾಡ್ಕತ್ತೀರಿ. ಒಂದು ವ್ಯಾನ್ ಅಲ್ಲಿ ರೆಗ್ಯುಲರ್ ಇದ್ದದ. ಒಂದು ವರ್ಷಕ್ಕಂದ್ರೆ ನಾಲ್ಕು ಲಕ್ಷ, ಸುಮಾರು ನಾಲ್ಕು ಕೋಟಿ ರೂಪಾಯಿ ಅಲ್ಲಿ ಖರ್ಚು ಅನ್ನೆಸರಿ ಖರ್ಚು ಮಾಡ್ಕತ್ತೀರಿ. ಇಷ್ಟು ಕಾಮನ್ ಸೆನ್ಸ್ ಬೇಡ ಇವರಿಗೆ, ಜಿಲ್ಲಾಡಳಿತವ್ರಿಗೆ, ಜಿಲ್ಲಾ ಇನ್ಚಾರ್ಜ್ ಮಿನಿಸ್ಟರ್ಗೆ, ಇಲ್ಲಿ ಎಮ್ ಎಲ್ ಎಗೆ ಆದಷ್ಟು ಬೇಗ ಬಗೆಹರಿಸೋದು ಸರಿಪಡಿಸ್ಬೇಕಂತ ಹೇಳ್ತೀವಿ. ಸುಮ್ಮಿಟ್ಟಿದ್ರು ನಾಲ್ಕೈದು ಜನ ಪೊಲೀಸರು ಒಂದು ವ್ಯಾನು ಬ್ಯಾರಿಕೇಡು. ಇದು ಭಾಳ ಬೇಜವಾಬ್ದಾರಿ ಅಡ್ಮಿನಿಸ್ಟ್ರೇಷನ್, ಭಾಳ ಬೇಜವಾಬ್ದಾರಿ ಸರ್ಕಾರ ಇಂತು ಇತ್ತು ಅಂದರೆ ಸಮಾಜದೊಳಗೆ ಈ ಥರದ ಘಟನೆಗಳು ಕಾರಣ ಆಗ್ತದೆ. ದಯಮಾಡಿ ಈ ಈ ವಿಷಯ ಸಾಧ್ಯ ಆದಷ್ಟು ತಾವು ಸರ್ ಸಮ ಎಲ್ಲ ಸಮಾಜ ಜನಗಳಿಗೆ ಒಂದು ಜಾಗೃತಿ ಮಾಡುವಂಥ ಕೆಲಸ ನಮ್ಮ ಜೊತೆ ತಾವು ಕೈ ಜೋಡಿಸಿ ಸುದ್ದಿ ಮಾಡ್ಬೇಕಂತ ತಮ್ಮಲ್ಲಿ ನಾವೆಲ್ಲರೂ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀವಿ.
ಸರ್, ತಾವು ಆಗಸ್ಟ್ ಹದಿನೈದರಂದು ಜೆಂಡಾ ಹಾರ್ಸಕ್ಕೆ ಅನುಮತಿ ಕೊಡಬೇಕು, ನಾವು ಬಂದು ಜೆಂಡ ಜೆಂಡಾ ಹಾರ್ಸಕ್ಕೆ ಬರ್ತಾ ಇದ್ದೀರಿ ಅಂತ ಹೇಳಿದಾರೆ ಸರ್.
ಕೊಡ್ಬೇಕು ಕೊಡ್ಬೇಕಂತ ಕೇಳಲ್ಲ ನಾವಲ್ಲಿ, ನಾವು ಜೆಂಡಾ ಬರ್ಲಿಕತ್ತೀವಲ್ಲಿ.
ಸರ್, ಆಗಸ್ಟ್ ಹದಿನೈದು ಪ್ರತಿ ವರ್ಷ ಆಗಸ್ಟ್ ಹದಿನೈದಕ್ಕೆ ಮಾತ್ರ ನಿಮ್ಗೆ ಜೆಂಡಾ ಹಾರ್ಸಕ್ಕೆ ಅವಕಾಶ ಕೊಡಬೇಕಾ, ಏನು ಪರ್ಮನೆಂಟ್ ಸೊಲ್ಯೂಷನ್ ಏನಾದರೂ ಬೇಕಾ ಅಂತ?
ಪರ್ಮನೆಂಟ್ ಸೊಲ್ಯೂಷನ್ ಹೇಳಿದೇವಲ್ಲ ಈಗ, ಪರ್ಮನೆಂಟ್ ಸೊಲ್ಯೂಷನ್ ಹೇಳಿದವ್ರಿಗೆ ಯಾಕಂದ್ರೆ ಆಗಸ್ಟ್ ಹದಿನೈದಕ್ಕೆ ಯಾಕೆ ಜೆಂಡಾ ಹಾರಿಸ್ತೀವಿ ಹಾಗೆ ಹಾರಿಸೋದು ಬರ್ತೀವಿ ಅಂದ್ರೆ ನಿಮ್ಮ ನಿಮ್ದು ಏನಂದ್ರೆ ನಿಮ್ಗೆ ಬೇಜವಾಬ್ದಾರಿತನ, ನಿಮ್ಮ ನಿಮ್ಮ ನಾಮರ್ದಗಿತನ, ತಾಲೂಕು ಆಡಳಿತ, ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್, ಇಲ್ಲಿ ಎಮ್ ಎಲ್ ಎ ಬೇಜವಾಬ್ದಾರಿತನ.
ಹಾಂ
ಇದು ವಿರೋಧ, ಆ ವಿರೋಧಕ್ಕೆ ವಿರೋಧಾರ್ಥವಾಗಿ ನಾವಲ್ಲಿ ಜೆಂಡಾ ಹಾರಿಸೋದು ಬರ್ತೀವಿ. ನಾವು ಇಪ್ಪತ್ನಾಲ್ಕು ಜೆಂಡಾ ಹಾರಿಸ್ ಬರೋದಿಲ್ಲ. ಸಂಗೊಳ್ಳಿ ರಾಯಣ್ಣ ನಿಮ್ಗೆ ಜೆಂಡಾ ಹಾರಿಸೋದು ಕುಂತಿರಲ್ಲಿ. ಸಂಗೊಳ್ಳಿ ರಾಯಣ್ಣ ಈ ಈ ಈ ಈ ನಾಡಿನ ಈ ದೇಶದ ಯುವಕರ ಒಂದು ಆತ್ಮಸ್ಥೈರ್ಯ, ಅದು ಆತ್ಮಬಲ, ಅದು ಸಂಗೊಳ್ಳಿ ರಾಯಣ್ಣ, ಅದೊಂದು ಶಕ್ತಿ, ಅದು ಶಕ್ತಿಯ ಪ್ರತಿರೂಪ ಸಂಗೊಳ್ಳಿ ರಾಯಣ್ಣ ಅಂತ ಹೇಳಿ. ಕಿತ್ತೂರು ರಾಣಿ ಚೆನ್ನಮ್ಮ ಚೆನ್ನಮ್ಮನ ಪರವಾಗಿ, ಬ್ರಿಟಿಷರ ಪರವಾಗಿ ಯಾವ ಥರ ಹೋರಾಟ ಮಾಡಿದ ಸಂಗೊಳ್ಳಿ ರಾಯಣ್ಣ ನೀವು ಓದಿದ್ರೆ ಗೊತ್ತಾಗುತ್ತೆ ನಿಮಗೆ. ನೀವು ಓದಿರ್ತಾ ಇರಲಿ. ಎಮ್ ಎಲ್ ಎ ಏನು ಗೊತ್ತು ಸಂಗೊಳ್ಳಿ ರಾಯಣ್ಣ ಎಲ್ಲಿ ಹುಟ್ಟಿದ್ರೆ, ಎಲ್ಲಿ ಬೆಳೆದ್ರೆ, ಏನು ಮಾಡಿದ್ರೆ ಅಂತ. ಇಂಥ ಅನ್ಪಡ ಎಮ್ ಎಲ್ ಎ ನಾವು ತಗೊಂಡು ಕೂತಿದ್ವಿ. ಎಮ್ ಎಲ್ ಎ ಮೇಲ್ಜಾತಿಯ ಜನಗಳಂತ ನಿಮ್ಮ ಜಾತಿ ಜನಗಳು ರಕ್ಷಣೆ ಮಾಡ್ಕೊಂಡಿರ್ತೀರಿ ನೀವು. ಬೇರೆ ಯಾರು ಕುರುಬರು ಓಟ್ ಹಾಕಿಲ್ಲ ನಿಮ್ಗೆ, ಸಿದ್ದರಾಮಯ್ಯ ಮುಖ ನೋಡಿ ಓಟ್ ಹಾಕಿಲ್ಲ, ಮಲ್ಲಿಕಾರ್ಜುನ್ ಖರ್ಗೆ ಮಾತು ಮುಖ ನೋಡಿ ಓಟ್ ಹಾಕಿಲ್ಲ ನಿಮ್ಗೆ. ಮತ್ತೆ ಈಗ ಜನಗಳು ಬೇಕಾಗಿಲ್ಲ ನಿಮ್ಗೆ. ಯಾಕೆ ಹೋಗ್ಬೇಕಾಯ್ತು ಆಮೇಲೆ ನಿಮ್ ನಿಮ್ ಜಾತಿ ಜನಾಂಗದವ್ರು ಕುಂತ್ ಕುಂತು ಮಾತಾಡ್ರಿ ಅಲ್ಲಿ. ನಿಮ್ಮ ಮೇಲ್ಜಾತಿ ಜನಗಳು ಕರೆದು ಕುಂದ್ರಿಸಿ ಮಾತಾಡ್ರಿ ಎಮ್ ಎಲ್ ಎ ಅವರೇ, ಮಾತಾಡಕ್ಕಾಗಲ್ಲ ನಿಮ್ಗೆ. ಓಟ್ ಬೇಕಾದ್ರೆ ನಾವು ಕುರುಬರು ಕಬ್ಬಲಿಗರು ಬೇಕು, ಒಲೆಯರು ಮಾತ್ರ ಬೇಕು ನಿಮ್ಗೆ, ಸಮಗಾರ ಬೇಕು, ಬಾರ್ಗಳು ಬೇಕು ನಿಮ್ಗೆ, ಹೂಗಾರ್ ಬೇಕು, ಕಂಬಾರ್ ಕುಂಬಾರ್ಗಳು ಬೇಕು ನಿಮ್ಗೆ. ಇಂಥ ಸಮಸ್ಯೆ ಬಂದಾಗ ಶಾಂತ ಕುಂದಿರ್ತೀರಿ ನೀವು. ಅದು ನಿಮ್ದು ನಿಮ್ದು ಬೇಜವಾಬ್ದಾರಿ ತೋರಿಸೋ ಸಲುವಾಗಿ ಅಲ್ಲಿ ನಾವು ಬಂದಿರ್ತೀವಿ. ಲಾಠಿ ಆಗ್ಬೋದು, ಫೈರಿಂಗ್ ಆಗ್ಬೋದು, ಸೂಟ್ ಆಗ್ಬೋದು, ನಮ್ದು ಒಂದೆರಡು ಹಣ ಹೋದ್ರು ಹೋಗ್ಬೋದು. ಇದು ನಾವು ಸುಮ್ ಕುಂದ್ರಂಗಲ್ಲ. ರಾಯಣ್ಣನ ಸಲುವಾಗಿ ಏನ್ ಬೇಕಂತ ಮಾಡ್ತಾ ಇರ್ತೀವಿ. ಸುದ್ದಿ ನಿಮ್ಗೆ ಮೆಸೇಜ್ ಕೊಡ್ಲಿಕ್ಕೆ ಜಿಲ್ಲಾಡಳಿತಕ್ಕೆ, ತಾಲೂಕು ಆಡಳಿತಕ್ಕೆ, ಎಮ್ ಎಲ್ ಎ ಕಂಟ್ರೋಲ್ ಮಾಡ್ರಿ. ಅಲ್ಲಿ ಅನಾಹುತ ನಡೆಯಲ್ದಂಗೆ ನೋಡ್ಕೊಂಡ್ಬಿಡ್ರಿ. ಯಾವನೋ ಬಂದ್ ಕೇಳಿ ಬಂದ್ ಕೇಳಿ ಇದು ಮಾಡಬೇಡ್ರಿ ಅಂತಂದ್ರೆ ಅವ್ರ ಅಪ್ಪನ ಜಾಗದಲ್ಲಿ, ಯಾವನ ಅಪ್ಪನ ಜಾಗದಲ್ಲಿ, ಪಂಚಾಯತ್ ಸಂಬಂಧಪಟ್ಟ ಜಾಗದಲ್ಲಿ ಯಾವನ ಬಂದ ಅನ್ನೋ ಬೇರೆ ಯಾವ್ದು ಪರ್ಸನ್ ಥರ್ಡ್ ಪರ್ಸನ್ ಬಂದ್ಕೆ ಇಲ್ಲಿ ಮಾಡಬೇಡ ಅಂತ ಅವ್ನ ಮಾತು ಕೇಳ್ತೀರಿ ನೀವು.
ಒಬ್ಬ ಯಾವ ಕಾಮನ್ ಮ್ಯಾನ್ ಮಾತು ಕೇಳಿ ತಹಸೀಲ್ದಾರಲ್ಲಿ ಇದಕ್ಕೆ ನಾವು ಬರ್ಲಿಕ್ಕೆ, ಇದಕ್ಕೆ ನಾವು ವಾರ್ನ್ ಮಾಡ್ಲಕತ್ತೀವಿ. ನಾವೇನಿದ್ದು ಗೊತ್ತದ, ಜಿಲ್ಲಾ ಆಡಳಿತಕ್ಕೆ ತಾಲೂಕು ಆಡಳಿತ ಚಂದ ಗೊತ್ತದ, ಅಲ್ಲಿ ಯಾವುದೇ ಅನಾಹುತ ನಡಿಬಾರ್ದು. ಭಾಳ ಸೀರಿಯಸ್ ಹೇಳ್ಕತ್ತೀವಿ, ಅನಾಹುತ ಆಗ್ಬಾರ್ದು. ಅದಕ್ಕೆ ಕ್ಲೀನ್ ಮಾಡಬೇಕು ಜಾಗ. ಸಂಗೊಳ್ಳಿ ರಾಯಣ್ಣ ಜಾಗದ ಸರ್ಕಾರ ಲೆವೆಲ್ದಾಗ ನೀವೇ ಜೆಂಡಾ ಹಾರಿಸ್ರಿ, ನೀವೇ ಗಾರ್ಲಾಂಡ್ ಮಾಡಿ ಸಂಘ ಸಂಗೊಳ್ಳಿ ರಾಯಣ್ಣ, ನಾವು ಬರೋದಿಲ್ಲ. ನೀವು ನೀವು ಕಣ್ಣು ಮುಚ್ಕೋತಾರೆ, ನಾವು ಸುಮ್ಮನಿರಲ್ಲ. ಹೋಗಿ ನಮ್ಮ ಜೀವ ಸಂಗೊಳ್ಳಿ ರಾಯಣ್ಣ ಅಂತಾರ, ಬಲಿದಾನ ಮಾಡಿದ ಸಂಗೊಳ್ಳಿ ರಾಯಣ್ಣ, ಗಲ್ಲಿಗೆ ಸಂಗೊಳ್ಳಿ ರಾಯಣ್ಣ, ಹೋಗ್ಲಿ ಸಂಗೊಳ್ಳಿ ರಾಯಣ್ಣ ಸಿನಿಮಾ ಸ್ವಾತಂತ್ರ್ಯ ವೀರನ ಒಂದು ಇದಕ್ಕಾಗಿ ನಾವೊಂದು ಜೀವ ಹೋಯ್ತು ಅಂತ ಆಗ್ಲಿ ಆಗ್ಲಿ ಏನ್ ತೊಂದರೆ ಇಲ್ಲ. ಇದಕ್ಕೆ ನಾವು ಸಿದ್ಧರಾಗಿದ್ದೇವೆ ಅಂತ ಹೇಳಿ.
ಇಲ್ಲಿ ನೂರಾರು ಸಂಘ ಸಂಘ ಸ- ಸಂಘ ಸಂಸ್ಥೆಗಳು, ಸಂಘಟನೆಗಳು ಬಹಳಷ್ಟು ಹೋರಾಟಗಳನ್ನ ಬೇರೆ ಬೇರೆ ವಿಷಯಕ್ಕೆ ಮಾಡ್ತವೆ. ಹನುಮಂತ ಯಳಸಂಗಿ ಅವರೇ ಬರಬೇಕಾಯ್ತಾ ಅಂತ. ಇಲ್ಲಿ ಸಂಘ ಸಂಸ್ಥೆಗಳು, ಸಂಘಟನೆಗಳು ಯಾವ ಕೂಡ ಸಂಗೊಳ್ಳಿ ರಾಯಣ್ಣನ ಹೋರಾಟದ ಬಗ್ಗೆ ಅವರಿಗೇನು ಗೊತ್ತಿಲ್ಲ ಅಂತೇನು.
ಇಲ್ಲ ಇಲ್ಲ ಹಂಗಲ್ಲ, ಹಂಗಂಗಿಲ್ಲ. ಈಗ ಸಂಘಟನೆ ಅನೇಕ ಸಂಘಟನೆಗಳು ಅನೇಕ ವಿಚಾರಧಾರೆಗಳು ಸಂಘ ಹೋರಾಟ ಮಾಡ್ತಿರ್ತಾವ ಅಂತೇಳಿ ಬೇರೆ ಬೇರೆ ವಿಚಾರದೊಳಗೆ ಕನ್ನಡ ಪರ ಸಂಘಟನೆಗಳು, ಕನ್ನಡ ನೆಲ ದಲ ಸಂಸ್ಕೃತಿ ಅಂತೇಳಿ ಅವ್ರು ಹೋರಾಟ ಮಾಡ್ತಾರೆ. ಅವ್ರು ಅವ್ರ ಲೆವೆಲ್ ಸರಿ ಇದ್ದಿರ್ತಾವ. ಆ ಬೇರೆ ಬೇರೆ ರೈತ ಪರ ಹೋರಾಟಗಳು, ರೈತರ ಪರವಾಗಿದ್ದದ್ದು ಹೋರಾಟಗಳು ಮಾಡ್ತಿರ್ತಾವ. ಆ, ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್, ಭಗವಾನ್ ಬುದ್ಧ, ಫುಲೆ ಸಾವು ಅಂಬೇಡ್ಕರ್ ವಿಚಾರದೊಳಗೆ ನಾವು ಹೋರಾಟ ಮಾಡ್ಕೊತೀವಿ. ಆ ಫುಲೆ ಸಾವು ಅಂಬೇಡ್ಕರ್ ವಿಚಾರಧಾರೆಯೊಳಗೆ ಎಲ್ಲ ಜಾತಿ ಜನಗಳು ಒಳಗೊಂಡು ಹಿಂದುಳಿದ ವರ್ಗ S C S T O B C and minority ತಗೊಂಡು ಹೋರಾಟ ಮಾಡುವಂಥದ್ದು. ಒಂದು ಕಮ್ಯುನಿಟಿ ಯಾರ್ದು ಒ ಬಿ ಸಿ ಜನಾಂಗದ ಏನು ಕುರುಬ ಕಮ್ಯುನಿಟಿ ಯಾರು ಅಲ್ಲ, ಒಂದು ಒಂದು ಕಾಲದ ಶೂದ್ರ ಜನಾಂಗ ಜಾತಿ ಎಲ್ಲಿ ಡಾಮಿನೆನ್ಸ್ ಇದ್ದಿರ್ತಲ್ಲಿ ಆ ಕುರುಬ ಕೂಡ ಅನ್ಯಾಯಕ್ಕೊಳಗ ಜನಗಳು. ನಾ ಹೇಳ್ದಲ್ಲ, ಅಬ್ಜ ಆಳಂದ ತಾಲೂಕಿನ ಆಳಂದ ತಾಲೂಕಿನ ಖಾನಾಪುರ ಗ್ರಾಮದೊಳಗೆ ಕುರುಬ ಕಮ್ಯುನಿಟಿ ಹೇಳನಪ್ಪ ಅಂದ್ರೆ ಸೋಷಿಯಲ್ ಬೈಕಾಟ್ ಹಾಕ್ತಾರ ಅದ್ರಾಗ. ನಮ್ಮ ಕಾಂಗ್ರೆಸ್ದವರು ಮತ್ತು ಬಿ ಎಸ್ ಪಿದವರು ಜೆ ಡಿ ಎಸ್ ದವರು ಏನ್ ಮಾಡ್ಕತ್ತೀರಿ ನೀವು? ಮಜಾ ನೋಡ್ತೀರಿ ನೀವು. ಎಲೆಕ್ಷನ್ ಟೈಮ್ ಡೈರೆಕ್ಟ್ ಬಂದು ಮುಜೆ ಓಡ್ದದು ಮುಜೆ ಓಡ್ದದು. ಈಗ ಇದ್ರ ಇವಾಗ ಬಡ್ದಾರಪ್ಪ ವಿರೋಧ ಪಾರ್ಟಿದವ್ರಿಗೆ ಬೇಕು ಓಟು, ಓಟ್ ಬೇಕು, ಇದ್ರಾಗ ಬರ್ಬೇಕಲ್ಲ. ಶಾಂತ ಇರ್ತವೆ ಬೇಡಪ್ಪ, ನಾವು ಹೋದೋದ್ರು ಮೇಲ್ಜಾತಿ ಅವ್ರು, ಅವ್ರ ಓಟ್ ಕಟ್, ಇವ್ರದ್ದು ಇವ್ರ ಓಟ್ ಫಿಕ್ಸ್ ನಿಮ್ಗ, ಕುರುಬ ಕಬ್ಬನ ಓಟ್ ಫಿಕ್ಸ್ ನಿಮ್ಗ. ಇವ್ರಿಗೆ ದಬ್ಬಾಳಿಕೆ ಆಗ್ತಿದ್ರೆ ಹಂಗೆ ನೀವು ಕುಂದಿರ್ತೀರಿ. ಇವ್ರು ಏನ್ ಮಾಡೋದು ತಾಳ್ಕೊತಾರೆ, ನಿಮ್ಗೆ ಓಟ್ ಹಾಕ್ತಾರೆ ತಿಳ್ಕೊಂಬಿಟ್ರಿ. ಹೋಯ್ತದ ಜಮಾನ, ಹೋಯ್ತದು. ಎಲ್ಲ ಜಾಗೃತರಾಗ್ಲಿಕ್ಕತ್ತದಲ್ಲ. ಮುಂದಿನ ಮುಂದಿನ ಎರಡು ವರ್ಷ, ಎರಡು ವರ್ಷ ನಂತರ ಮೂರನೇ ವರ್ಷ ರಿಸಲ್ಟ್ ಬರ್ತದಲ್ಲ, ಭಾಳ ಭಯಾನಕ ಇರ್ತದೆ ರೂಲಿಂಗ್ ಪಾರ್ಟಿ ಅವ್ರಿಗೆ. ಭಾಳ ಭಯಾನಕ ರಿಸಲ್ಟ್ ಬರ್ತದೆ ನಮ್ಗೆ. ಹೋದ್ ಸಲ ಏನೋ ಖರ್ಗೆ ಸಾಹೇಬ್ ಬಂದ್ರು, ರಿಕ್ವೆಸ್ಟ್ ಮಾಡ್ಕೊಂಡ್ರು, ನನ್ಗೆ ನಾ ಇವ್ ಸೋ ಎಂ I Patil ಸೋತಂದ್ರೆ ನಾ ಸೋತಂದ್ರೆ ಇಡೀ ದಲಿತ ಕಮ್ಯುನಿಟಿಗೆ ಕುರುಬ ಕಬ್ಬಲು ರಿಕ್ವೆಸ್ಟ್ ಮಾಡ್ಕೊಂತ ಬಂದಿದ್ರಿ. ಇವೆಲ್ಲ ಆಟ ಬೇಡ್ರಿ ಜೈ ಭೀಮ್. ಇದು ನಾವು ಕಂಟ್ರೋಲ್ ಮಾಡ್ಕೋಕಾಗಲ್ಲ ಅವಾಗ. ಅದಕ್ಕೆ ನಾವು ಇಲ್ಲಿ ಪೊಲೀಸ್ ಇಲಾಖೆ ಏನು ಇನ್ಸ್ಪೆಕ್ಟರ್ ಆಗಿರ್ಬೋದು ಅಥವಾ ಠಾಣಾ ಪ್ರಭಾರಿ ಇನ್ಚಾರ್ಜ್ ಯಾರು ನಮ್ಮ ಪಿ ಎಸ್ ಅವ್ರು ಆಗಿರ್ಬೋದು ಅಥವಾ ಡಿ ಎಸ್ ಪಿ, ತಮ್ಮ ಮುಖಾಂತರ ನಾವು ಡಿಸ್ಟಿಕ್ ಅಡ್ಮಿನಿಸ್ಟ್ರೇಷನ್ಗೆ ಒಂದು ಸಂದೇಶ ಕೊಡ್ಲಿಕ್ಕೆ, ಸ್ಪಷ್ಟ ಸಂದೇಶ ಕೊಡ್ಲಿಕ್ಕೆ ನಾವು ಆಗಸ್ಟ್ ಹದಿನೈದನೇ ತಾರೀಕಿಗೆ ಆಗಸ್ಟ್ ಹದಿನೈದನೇ ತಾರೀಕಿಗೆ ಮಾಶಾಳ ಗ್ರಾಮದೊಳಗ ಏನು ಸಂಗೊಳ್ಳಿ ರಾಯಣ್ಣನ ಪ್ರತಿಮೆ ಅದ, ಆ ಪ್ರತಿಮೆ ಗಾರ್ಡನಿಂಗ್ ಮಾಡಿ ಭಾರತ ಸ್ವಾತಂತ್ರ್ಯ ಧ್ವಜ ತಿರಂಗ ತಿರಂಗ ಧ್ವಜ ಹಾರಿಸೋಕೆ ನಾವು ಬರ್ಲಿಕ್ಕತ್ತಿದ್ವಿ. ಇಡೀ ಕುರುಬ ಕಮ್ಯುನಿಟಿ ಯಂಗ್ಸ್ಟರ್ಸ್ಗಳು ಆ್ಯಂಡ್ ದಲಿತ ಸೇನೆ ಎಲ್ಲ ಲೀಡರ್ಸ್ಗಳು. ಅಷ್ಟರ ತನಕ ಈ ತಾಲೂಕು ಅಡ್ಮಿನಿಸ್ಟ್ರೇಷನ್ ನೀವು ಆಕ್ಷನ್ ತಗೋಬೇಕು, ನಿರ್ಧಾರ ಕೈಗೊಳ್ಬೇಕು. ಹೆಚ್ಚು ಕಡಿಮೆ ಏನಾದ್ರು ಆಯ್ತು ಅದಕ್ಕೆ ನೀವು ಜವಾಬ್ದಾರ ಆಗ್ತೀರಿ. ಹೆಚ್ಚು ಕಡಿಮೆ ಏನಾದ್ರು ಆಯ್ತು ಅಂದ್ರೆ ಅದಕ್ಕೆ ನೀವು ಜವಾಬ್ದಾರ ಆಗ್ತೀರಿ. ನಾನು ಎಂ ಎಲ್ ಎ ಅವರು ಸುಪುತ್ರ ಯಾರು ಅರುಣ್ ಕುಮಾರ್ ಪಾಟೀಲ್ ಈಗ ಸದ್ಯನ ತಾವು ಬರೋದಕ್ಕಿಂತ ಮೊದಲೇ ಮಾತಾಡಿದ್ವಿ. ಈತ ಆಗೋದದ ಎರಡ್ ಸಾವಿರದ ಇಪ್ಪತ್ನಾಲ್ಕರ ರೆಸೊಲ್ಯೂಷನ್ ಪಾಸ್ ಕಳ್ಸೋದದ, ಪಾಸ್ ಮಾಡಿ ಕಳ್ಸೋದ, ಮತ್ತೆ ಏನ್ ಮಾಡ್ಕತ್ತೀರಿ ನೀವೆಲ್ಲ ಅಂತ ಹೇಳ್ತಾರೆ. ಅವ್ರನ್ನ ಮಾತಾಡ್ತೀವಿ ಸರ್, ಮಾತಾಡ್ಕೊಂಡು ಇದು ಮಾಡ್ತೀವಿ ಅಂತಂದದ. ಇದಕ್ಕೆ ಅನ್ನೆಸೆಸರಿ ಇಂಥ ಸ್ಥಳೀಯ ಮಟ್ಟದೊಳಗೆ ಕುಂತು ಚರ್ಚೆ ಮಾಡಿ ಸಮಸ್ಯೆ ಬಗೆಹರಿಸ್ಬೇಕಂತ ತಾಲೂಕು ಆಡಳಿತ ನಿಸ್ತೇಜವಾಗಿ ಬಟ್ ಕುಂತದ್ದು ಇದು ಉದ್ದೇಶಪೂರಿತ ಏನು ಒಂದು ಸಮಸ್ಯೆ ಜ್ವಲಂತವಾಗಿಟ್ಟದ್ದು ಇದು ಖಂಡಿಸ್ತೀವಿ ನಾವು. ದಲಿತ ಸೇನೆ ಎಲ್ಲ ನಾಯಕರು, ರಾಜ್ಯ ಸಮಿತಿ ನಾಯಕರು, ಜಿಲ್ಲಾ ಸಮಿತಿ ನಾಯಕರು, ವಿಭಾಗೀಯ ಸಮಿತಿ ನಾಯಕರುಗಳು ಅಂಡ್ ಕುರುಬ ಕಮ್ಯುನಿಟಿ ಎಲ್ಲ ಆ ನಾಯಕರುಗಳು ಪರವಾಗಿ ನಾವು ಖಂಡಿಸ್ತೀವಿ. ಆದಷ್ಟು ಬೇಗ ಆಗಸ್ಟ್ ಹದಿನೈದರೊಳಗೆ ನೀವೇನು ಡಿಸಿಷನ್ ತಗೋತೀರಿ, ಎರಡು ಮೂರು ದಿನದೊಳಗೆ ಡಿಸಿಷನ್ ತಗೋಬೇಕು. ಅಲ್ಲಿ ಸಂಗೊಳ್ಳಿ ರಾಯಣ್ಣದೇನು ಇದು ಅದ ಪ್ರತಿಮೆ ಅದ ಮರ್ಯಾದಿತವಾಗಿ ಒಬ್ಬ ರಾಜಕೀಯ ಅದು ಒಬ್ಬ ರಾಜಕೀಯ ರಹಿತ ವ್ಯಕ್ತಿ ಸಂಗೊಳ್ಳಿ ರಾಯಣ್ಣ, ಸ್ವಾತಂತ್ರ್ಯ ಹೋರಾಟಗಾರ ಸಂಗೊಳ್ಳಿ ಸಂಗೊಳ್ಳಿ ರಾಯಣ್ಣ, ಆ ಸಂಗೊಳ್ಳಿ ರಾಯಣ್ಣಗೆ ಹದಿನೈದನೇ ಆಗಸ್ಟ್ಗೆ ತಾಲೂಕು ಆಡಳಿತದಿಂದ ಸನ್ಮಾನ ಆಗುವಂಥ ಕೆಲಸ ಆಗ್ಬೇಕು ಅಂತೇಳಿ ನಾವು ತಮ್ಮ ಮುಖಾಂತರ ಈ ಜಿಲ್ಲಾ ಆಡಳಿತಕ್ಕೆ ನಾವು ಹೇಳಕ್ಕೆ ಮತ್ತು ಎಚ್ಚರಿಕೆ ಕೊಡುವಂಥ ಕೆಲಸ ಮಾಡ್ತಾ ಇದ್ದೀವಿ.